ಕೂಡ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಒಂದ್ ಕಡೆಗೆ ನೆಪೋಲಿಯನ್ ದೇಶ ಅಂದ್ರೆ ಫ್ರಾನ್ಸ್ ದೇಶದ ಚಕ್ರವರ್ತಿ ನೆಪೋಲಿಯನ್ ಒಂದು ಮಾತನ್ನ ಹೇಳ್ತಾರೆ. ಎಂತ ಮಾತು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ನಾನು ಬರುವ ಮುಂಚೆ the crown of the France was fallen on the ground, but I picked it up with my sword and put it on my head ಅಂತ ಹೇಳಿ. ನಾನು ಬರುವ ಮುಂಚೆ ಫ್ರಾನ್ಸ್ ದೇಶದ ಆ ಕಿರೀಟ ನೆಲದಲ್ಲಿ ಬಿದ್ದು ಹೊರಳಾಡ್ತಾ ಇತ್ತು, ನಾನು ಬಂದು ನನ್ನ ಖಡ್ಗದ ಮೊನೆಯಿಂದ ಎತ್ತಿ ಅದನ್ನ ನನ್ನ ತಲೆ ಮೇಲೆ ಇಟ್ಕೊಂಡೆ ಅಂತ ಹೇಳ್ತಾರಲ್ಲ. ಇವತ್ತು ಆಲಮಟ್ಟಿ ಎನ್ನುವ ಸಣ್ಣ ಗ್ರಾಮದಲ್ಲಿ ಸುತಗುಂಡರದ ನೆಲದ ಹುಡುಗ ಹೀಗೆ ಬೆಳಿತಾನೆ ಕೇವಲ ನಲವತ್ತೆರಡು ವಯಸ್ಸಿನಲ್ಲಿ. ಅದು ಬೆಂಗಳೂರಿನಂತಹ ಆ ನೆಲದಲ್ಲಿ ಎಲ್ಲ ಜನರ ಘಟಾನುಘಟಿಗಳ ಮಧ್ಯದಲ್ಲಿ ಅವರೆಲ್ಲರ ಪ್ರೀತಿ ಪ್ರೋತ್ಸಾಹ ನಿಮ್ಮೆಲ್ಲರ ಅಭಿಮಾನವನ್ನ ಸಂಪಾದಿಸ್ತಾನೆ. ಇವತ್ತು ಹಳ್ಳಿಯ ಹುಡುಗ ರಾಜಧಾನಿಯ ನೆಲದ ಆ ಅಧ್ಯಕ್ಷ ಪದವಿಯನ್ನ ಏರಿತಿದೆಯಲ್ಲ, ಏನಿದೆ ಅದರ ಹಿಂದೆ? ಏನು ರಾಜಮನೆತನದ ಬಳವಳಿನ, ಏನ್ ರಾಜಕೀಯ ಹಿನ್ನೆಲೆನ? ಯಾವುದು ಕೂಡ ಇಲ್ಲದೆ ಇರುವಂತಹ ಒಬ್ಬ ಪಿ ಡಬ್ಲ್ಯೂ ಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಂತಹ ಶಿವಪ್ಪ ಎನ್ನುವಂತ ಒಬ್ಬ ಪುಣ್ಯಾತ್ಮರ ಉದರದಲ್ಲಿ ಸುವರ್ಣ ತಾಯಿಯ ಜನ್ಮದಲ್ಲಿ ಜನಿಸಿರುವಂತಹ ಒಬ್ಬ ಹುಡುಗ ಕೇವಲ ಸಣ್ಣ ವಯಸ್ಸಿನಲ್ಲಿಯೇ ಇವತ್ತು ಆ ಸ್ಥಾನವನ್ನ ತಲುಪಿದ್ದಾರೆ. ಅಂದ್ರೆ ಅದು ಯಾವುದು ಕಾರಣ ಅಂದ್ರೆ ಗಾಡ್ ಪದಗಳಿಲ್ಲ, ರಾಜಕಾರಣ ಇಲ್ಲ, ಯಾವ ಬ್ಯಾಕ್ ಗ್ರೌಂಡ್ ಇಲ್ಲ, ಕೇವಲ ಒಂದು ಪ್ರತಿಭೆ. ಆ ಪ್ರತಿಭೆಯನ್ನ ಸಮರ್ಥವಾಗಿ ಬಳಸಿಕೊಂಡು ಕಣ್ಣೆದುರಿಗೆ ಒಂದು ಗುರಿಯನ್ನ ಇಟ್ಕೊಂಡು, ದೂರದೃಷ್ಟಿಯನ್ನ ಇಟ್ಕೊಂಡು, ಹಗಲಿರುಳು ಪರಿಶ್ರಮವನ್ನ ಪಡ್ತಾ, ನಿಮ್ಮೆಲ್ಲರ ಪ್ರೀತಿಯನ್ನ ಸಂಪಾದಿಸ್ತಾ, ಹಿರಿಯರ ಮಾರ್ಗದರ್ಶನವನ್ನ ಪಡ್ತಾ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ಕೇಳಿಬರುವಂತ ಒಂದು ಹೆಸರು ಏನು ಅಂದ್ರೆ, ಸಂಘಟನೆ ಅಂದ್ರೆ ಅದು ಚಂದ್ರಶೇಖರ್ ನುಗ್ಲಿ ಅಂತ ಹೇಳ್ತಾರಲ್ಲ. ಕೇವಲ ಸಂಘಟನಾ ಶಕ್ತಿಯ ಮೂಲಕ ಈ ದೊಡ್ಡ ಎತ್ತರಕ್ಕೆ ಏರಿದಂತವ್ರು ಯಾರು ಅಂತ ಹೇಳಿದ್ರೆ ಅದು ಚಂದ್ರಶೇಖರ್ ನುಗ್ಲಿ ಸರ್ ಅವರು ಅಂತ ಹೇಳೋದಕ್ಕೆ ನಮಗೆಲ್ಲ ಅಭಿಮಾನ ಇದೆ, ಹೆಮ್ಮೆ ಇದೆ. ಬಹುಶಃ ಕುವೆಂಪು ಅವರು ಒಂದು ಮಾತನ್ನ ಹೇಳ್ತಾರೆ, ನಾನು ನನ್ನದು ಎನ್ನದವನ ಎದೆ ಅದು ಸುಡುಗಾಡು ಅಂತ ಹೇಳ್ತಾರೆ. ಇದು ಕೇವಲ ಚಂದ್ರಶೇಖರ್ ನುಗ್ಲಿ ಸರ್ ಅವರಿಗೆ ಸಿಕ್ಕ ಗೌರವ. ಈ ನೆಲಕ್ಕೆ ಹೆಮ್ಮೆ ಬಂತು ಅನ್ನುವಂತ ಕಾರಣಕ್ಕೆ ನಾವು ಕೇವಲ ಅವರ ಮೇಲಿನ ಅಭಿಮಾನದಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇಲ್ಲ. ನಾನು ನನ್ನದು ಎನ್ನದವನ ಎದೆ ಸುಡುಗಾಡು ಅಂತ ಹೇಳ್ತಾರಲ್ಲ, ನಮ್ಮ ನೆಲದಿಂದ ಅದು ವಿಜಯಪುರ ಜಿಲ್ಲೆ ಅಂತ ಬಂದಾಗ ರಾಜೇಶ್ವರಿ ಗಾಯಕ್ವಾಡ್ ಅನ್ನು ಹುಡುಗಿ ಕ್ರಿಕೆಟ್ ತಂಡವನ್ನ ಪ್ರತಿನಿಧಿಸಿದಾಗ ನಮ್ಮ ಮನೆಯ ಮಗಳು ಅಂತ ಅಭಿಮಾನ ತೊಟ್ಕೊಂಡಿವಲ್ಲ. ಇವತ್ತು ಚಂದ್ರಶೇಖರ್ ನುಗ್ಲಿ ಸರ್ ಅವರು ಯಾರೇ ಇದ್ರು ಸರಿ, ಆದರೆ ವಿಜಯಪುರ ಜಿಲ್ಲೆಯ ನಮ್ಮ ನೆಲದ ನಮ್ಮ ಮಣ್ಣಿನ ಮಗ ಎನ್ನುವ ಅಭಿಮಾನ ಇದೆಯಲ್ಲ, ಅದು ಎಲ್ಲವನ್ನ ಮೀರಿದ್ದು. ಆ ಅಭಿಮಾನವನ್ನ ಇವತ್ತು ಎಲ್ಲ ಹಿಂದಿರುವ ಪ್ರೀತಿ ಅಭಿಮಾನಿ ಬಳಗ ಸೇರಿ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅದರ ಪ್ರತೀಕವಾಗಿ ಇಲ್ಲಿ ಜರುಗ್ತಾ ಇದೆ. ಏನು ಚಂದ್ರಶೇಖರ್ ನುಗ್ಲಿ ಸರ್ ಅವರು ಹೇಗೆ ಬೆಳೆದ್ರು? ಕೇವಲ ಪ್ರಾರಂಭದಲ್ಲಿ ಸಣ್ಣ ಹುಡುಗ ಇದ್ದ ಹೈಸ್ಕೂಲ್ ನಲ್ಲಿ ಪ್ರಾಥಮಿಕ ಶಾಲೆಯನ್ನ ಸೀತಿಮನೆಯಲ್ಲಿ ಮುಗಿಸ್ತಾರೆ, ಆಲ್ಮಟ್ಟಿಯಲ್ಲಿ ಮುಗಿಸ್ತಾರೆ, ಹೈಸ್ಕೂಲ್ ಅನ್ನ ಇದೇ ಎಂ ಎಚ್ ಎಂ ಪ್ರೌಢಶಾಲೆಯಲ್ಲಿ ಮುಗಿಸ್ತಾರೆ. ಆ ವಿದ್ಯಾರ್ಥಿ ದಶೆಯಲ್ಲಿದ್ದಾಗ್ಲೂ ಕೂಡ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತೀವಲ್ಲ.
ಹಾಗೇನೆ ಆ ವಿದ್ಯಾರ್ಥಿಗಳ ಶಾಲಾ ಸಂಸತ್ತಿನ ಚುನಾವಣೆಯಲ್ಲಿ ಒಂದು ತಾವು ಆಯ್ಕೆ ಆಗ್ಬೇಕು, ಆಗದೇ ಇದ್ರೂ ಕೂಡ ನಮ್ಮವರೇ ಒಬ್ಬ ಪ್ರತಿನಿಧಿ ಆಗ್ಬೇಕು ಎನ್ನುವ ಆ ಸಂಘಟನೆಯ ಶಕ್ತಿ ಅವತ್ತು ಸಣ್ಣ ವಯಸ್ಸಿನಲ್ಲಿನೇ ಇತ್ತಲ್ಲ, ಅವತ್ತು ವಿದ್ಯಾರ್ಥಿ ಸಂಘದ ನಾಯಕರಾಗಿನೂ ಕೂಡ ಆಯ್ಕೆಯಾದ್ರು ಅನ್ನುವಂಥದ್ದನ್ನ ನಾವು ನೆನಪಿಸ್ಕೊಳ್ಬೇಕು. ಒಂದ್ ಕಡೆಗೆ ಸಂಘಟನೆ ಅಂತ ಬಂದಾಗ ವಿದ್ಯಾರ್ಥಿಗಳಿಂದ ದೂರ ಇರ್ತಾರೆ ಅನ್ನುವಂತ ಮಾತು, ಆದ್ರೆ ಚಂದ್ರಶೇಖರ್ ನುಗ್ಲಿ ಸರ್ ಅವರು ಹಾಗಲ್ಲ. ಒಂದು ಕಡೆಗೆ ಸಂಘಟನೆ ನೆಚ್ಚಿನ ನೇತಾರ ಆದ್ರೆ ಇನ್ನೊಂದು ಕಡೆಗೆ ವಿದ್ಯಾರ್ಥಿನಿಯಲ್ಲಿನೂ ಕೂಡ ಬಹಳ ಪ್ರತಿಭಾವಂತ ಹುಡುಗ. ಅವತ್ತು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆ ಶಾಲೆಗೆ ತೊಂಬತ್ ಮೂರರಷ್ಟು ಫಲಿತಾಂಶವನ್ನ ಪಡೆಯುವುದರ ಮೂಲಕ ಹಿಂದೆ ಯಾರೂ ಕೂಡ ಮಾಡದೇ ಇರುವಂತ ಫಲಿತಾಂಶ ಅದು ಯಾರ ಹೆಸರಲ್ಲಿ ದಾಖಲೆ ಆಯ್ತು ಅಂದ್ರೆ ಅದು ನಮ್ಮ ಸರ್ ಅವರ ಹೆಸರಲ್ಲಿ ದಾಖಲೆ ಆಯ್ತು ಅನ್ನೋದನ್ನ ನಾವು ನೆನಪಿಸಿಕೊಂಡಾಗ ಮ್ಯಾಥ್ಸ್ ನಲ್ಲಿ ತೊಂಬತ್ತೇಳು ಅಂಕಗಳು, ಇಂಗ್ಲಿಷ್ ನಲ್ಲಿ ತೊಂಬತ್ತೆರಡು ಅಂಕಗಳನ್ನ ಪಡೆಯೋದ್ರ ಮೂಲಕ ಒಬ್ಬ ಪ್ರತಿಭಾವಂತ ಹುಡುಗ ಬೆಳೀತಾನೆ ಅನ್ನುವಂತ ಅಭಿಮಾನವನ್ನ ತಟ್ಕೊಂಡ್ರು. ಶಾಲಾ ಹಂತದಲ್ಲಿ ಯಾವ ಸ್ಪರ್ಧೆಗಳು ಬಂದ್ರು ಸರಿನೇ, ಅಲ್ಲಿ ಹೋಗಿ ಅವ್ರು ನಿಂತ್ಬಿಟ್ರೆ ಸಾಕು, ಉಳಿದ ಸ್ಪರ್ಧಿಗಳು ಮಾತನಾಡೋದೇ ಬೇಡ, ಅದು ಚಂದ್ರಶೇಖರ್ ನುಗ್ಲಿ ಅವರ ಪಾಲಾಯ್ತು ಅಂತ ಹೇಳಿ ಬಿಟ್ಟು ಹೋಗುವಷ್ಟರ ಮಟ್ಟಿಗೆ ಕಂಟಿನ ಕಂಚದ ವಿದ್ಯಾಜ್ಞಾನ ಹೊಂದಿರುವಂತ ಆ ಹುಡುಗ ನಿಂತು ಮಾತನಾಡ್ತಾ ಇದ್ರೆ ಸಾಕು, ಎಲ್ರು ಕೂಡ ತಲೆ ಬಾಗ್ಬೇಕು ಅಂತ ಒಬ್ಬ ಹುಡುಗ ಅವರು ಬೆಳೀತಾರೆ. ಪಿಯುಸಿಯನ್ನ ಬಸವೇಶ್ವರ ಸೈನ್ಸ್ ಕಾಲೇಜ್ ನಲ್ಲಿ ಮುಗಿಸ್ತಾರೆ. ಮುಂದೆ ಡಿ ಎಡ್ ಅನ್ನ ಹುನಗುಂದ ಸರ್ಕಾರಿ ಕಾಲೇಜ್ ನಲ್ಲಿ ಮುಗಿಸ್ಕೊಳ್ತಾರೆ. ಎಂತ ವಿಶೇಷ ಅಂತ ಹೇಳಿದ್ರೆ ಎರಡ್ ಸಾವಿರದ ಏಳರಲ್ಲಿ ಅವರು ನೇಮಕಾತಿಯನ್ನ ಹೊಂತಾರೆ. ಬಹುಶಃ ಕೆಲವರ ಜೀವನದಲ್ಲಿ ಪವಾಡಗಳು ನಡೆದು ಬಿಡ್ತಾವೇನೋ ಅಂತ ಹೇಳಿ, ಬಹುಶಃ ಪವಾಡಕ್ಕೆ ಸೂಕ್ತವಾದ ವ್ಯಕ್ತಿ ಯಾರು ಅಂದ್ರೆ ಅದು ಚಂದ್ರಶೇಖರ್ ನುಗ್ಲಿ ಸರ್ ಅವರು. ಎರಡ್ ಸಾವಿರದ ಏಳರಲ್ಲಿ ನೇಮಕಾತಿ ಹೊಂತಾರೆ. ಕೇವಲ ಮೂರು ತಿಂಗಳಲ್ಲಿ ತಮ್ಮ ವಿದ್ವತ್ತು, ತಮ್ಮ ಪ್ರತಿಭೆಯ ಮೂಲಕ ಶಿಕ್ಷಣ ಇಲಾಖೆಯ ವಿವಿಧ ತರಬೇತಿಗಳಲ್ಲಿ ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸ್ತಾರೆ. ಮುಂದೆ ಅದೇ ಎರಡ್ ಸಾವಿರದ ಏಳರಲ್ಲಿ ನೋಡ್ರಿ ಎಂತ ವಿಶೇಷ, ನೇಮಕಾತಿ ಆಗಿದ್ದು ಎರಡ್ ಸಾವಿರದ ಏಳು, ಅದೇ ಎರಡ್ ಸಾವಿರದ ಏಳರಲ್ಲಿ ಬಾಗಲಕೋಟೆಯಲ್ಲಿ ಒಂದು ಶಿಕ್ಷಕರ ಸಮ್ಮೇಳನ ಜರುಗುತ್ತೆ. ಆ ಕಾರ್ಯಕ್ರಮದಲ್ಲಿ ಶಿಕ್ಷಕರ ಸಂಘದಿಂದ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ನೆಲದ ಇನ್ನೊಂದು ಹೆಮ್ಮೆ ಬಸವರಾಜ್ ಗುರುಕಾರ್ ಸರ್ ಅವರು, ಅವರು ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿದ್ರು. ಇಲ್ಲಿ ಇನ್ನೋರ್ವ ಮಹನೀಯರು ಬಂದಿದ್ದಾರೆ, ಭಾಗ್ಯನವರ ಸರ್ ಅವರು ಕೂಡ. ಆ ಇಬ್ಬರು ಮಹನೀಯರ ನೇತೃತ್ವದಲ್ಲಿ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ನುಗ್ಲಿ ಸರ್ ಅವರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡ್ತಾರೆ. ಬಹುಶಃ ಬೆಳೆಯುವಂತ ಒಬ್ಬ ವ್ಯಕ್ತಿ ಸಿಗುವ ಪ್ರತಿಯೊಂದು ಅವಕಾಶಗಳನ್ನ ತನ್ನ ಸಾಧನೆಯ ಮೆಟ್ಟಿಲುಗಳನ್ನಾಗಿ ಹೇಗೆ ಮಾಡ್ಕೋತಾನೆ ಅನ್ನೋದಕ್ಕೆ ಅವರ ತೀಕ್ಷ್ಣತೆ, ಚಾಣಾಕ್ಷತೆ, ಮಾತುಗಳೇ ಕಾರಣ. ಅವತ್ತು ಆ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ ಬಸವರಾಜ್ ಗುರ್ಕಾರ್ ಸರ್ ಅವರು, ಭಾಗ್ಯನವರ ಸರ್. ಈ ಹುಡುಗ ಯಾರು ಅಂತ ಹತ್ತಿರಕ್ಕೆ ಕರೆದುಕೊಂಡು ಅವರ ಪ್ರತಿಭೆಯನ್ನ ಗುರುತಿಸಿ ಈ ಹುಡುಗ ಮುಂದೆ ನಾವು ಬೆನ್ ತಟ್ಟಿದ್ರೆ ಸಾಕು ಬೆಳಿತಾನೆ ಅನ್ನುವಂತ ಅದಮ್ಯ ವಿಶ್ವಾಸವನ್ನ ಇಟ್ಟುಕೊಂಡು ಕುಂತು ಅವತ್ತು ಅವ್ರು ಬೆನ್ ತಟ್ಟಿದ್ರಲ್ಲ, ಆ ಬೆನ್ ತಟ್ಟಿದ್ರು, ಅವರ ಒಡನಾಟವನ್ನ ಪಡ್ಕೊಂಡ್ರು, ಅವರ ಮೂಲಕವಾಗಿ ಎಲ್ಲ ಚಟುವಟಿಕೆಗಳಲ್ಲಿ ಪಾಲ್ಗೊಂಡ್ರು. ಎರಡ್ ಸಾವಿರದ ಎಂಟರಲ್ಲಿ ಕೂಡಲ ಸಂಗಮದಲ್ಲಿ ಒಂದು ಶಿಕ್ಷಕರ ಸಮ್ಮೇಳನ ನಡೆಯುತ್ತೆ ರಾಜ್ಯ ಮಟ್ಟದ. ಆ ಸಂಘಟನೆಯ ಇಡೀ ಜವಾಬ್ದಾರಿಯನ್ನ ಸಣ್ಣ ವಯಸ್ಸಿನ ಈ ಹುಡುಗ ಆಗ್ತಾನೆ ಶಿಕ್ಷಕ ವೃತ್ತಿಗೆ ಬಂದಿರುವಂತ ಇವರು ಜವಾಬ್ದಾರಿಯನ್ನ ಹೊತ್ತುಕೊಂಡು ನಿಭಾಯಿಸ್ತಾರೆ. ಹೇಗೆ ನಿಭಾಯಿಸಿದ್ರು ಅಂತ ಹೇಳಿದ್ರೆ ಇಡೀ ಜನ ಅಪ್ಪ ಈ ಕಾರ್ಯಕ್ರಮವಂತದನ್ನ ನಾನು ನೋಡೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅವತ್ತು ಅವರು ತಮ್ಮ ಸಂಘಟನೆಯ ಛಾಪನ್ನ ಮೂಡಿಸಿದ್ರಲ್ಲ, ಮುಂದೆ ಅವರನ್ನ ತಡಿಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ.
ಹಾಗೆ ಬೆಳೆದಿರುವ ಹುಡುಗ ಅಖಿಲ ಭಾರತ ಶಿಕ್ಷಕರ ಫೆಡರೇಷನ್ ನಮ್ಮ ಕರ್ನಾಟಕ ಪ್ರಾಂತ್ಯದ ಸಂಯೋಜಕರಾಗಿ ನೇಮಕಗೊಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಹ ಕಾರ್ಯದರ್ಶಿ ಆಗ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಈ ಕಡಿಮೆ ವಯಸ್ಸಿನಲ್ಲಿ ಸಣ್ಣ ವಯಸ್ಸಿನ ಹುಡುಗ ಬೆಳೆದು ನಿಂತ್ರಲ್ಲ, ಇದು ಒಂದು ಅಭಿಮಾನ, ಇದೊಂದು ಹೆಮ್ಮೆ. ಈ ಸಾಧನೆ ಯಾರು ಮಾಡಿದ್ರು ಸರಿನೇ, ಚಂದ್ರಶೇಖರ್ ನುಗ್ಲಿ ಸರ್ ಅವರಲ್ಲ, ನಮ್ಮ ನೆಲದಲ್ಲಿ ಹುಟ್ಟಿರುವ ನಾವುಗಳೆಲ್ಲ, ಈ ಅನ್ನದ ಋಣದಲ್ಲಿರುವಂತ ನಾವುಗಳೆಲ್ಲ, ಊರು ಅಂತ ಬಂದಾಗ ನನ್ನ ಊರು, ತಾಲೂಕು ಅಂತ ಬಂದಾಗ ನನ್ನ ತಾಲೂಕು, ಜಿಲ್ಲೆ ಅಂತ ಬಂದಾಗ ಜಿಲ್ಲೆ, ರಾಜ್ಯ ಬಂದಾಗ ರಾಜ್ಯ, ದೇಶ ಬಂದಾಗ ದೇಶ. ಮೊನ್ನೆ ಆಪರೇಷನ್ ಸಿಂಧೂರ್ನಲ್ಲಿ ಇಡೀ ಪಾಕಿಸ್ತಾನದ ಆ ವೈರಿಗಳಿಗೆ ನಮ್ಮ ಒಬ್ಳು ಮಗಳು, ಮಣ್ಣಿನ ಮಗಳು ಕುರೇಶಿ, ಸೋಫಿಯಾ ಕುರೇಶಿ ಅನ್ನುವಂತ ಮಗಳು ಇಡೀ ಅಟ್ಯಾಕ್ ಅನ್ನ ಮಾಡಿ ಮೀಡಿಯಾದ ಮುಂದೆ ಬಂದು ನಿಂತಾಗ ಇವಳು ನನ್ನ ಭಾರತ ದೇಶದ ಹೆಮ್ಮೆಯ ಮಗಳು ಅಂತ ಹೇಳಿ ಅಭಿಮಾನ ಪಟ್ಟಿವಲ್ಲ, ಈ ನೆಲದ ಹುಡುಗ ಈ ರಾಜ್ಯದ ಅಧ್ಯಕ್ಷ ಸ್ಥಾನವನ್ನ ಏರಿದ್ದಾರೆ ಅಂತ ಹೇಳಿದಾಗ ಪ್ರತಿಯೊಬ್ಬರು ಕೂಡ ಮನಸಾರೆ ನಾವು ಹೃದಯ ತುಂಬಿ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಲ್ಲ, ಇದು ಎಂತಹ ಗೌರವ ಅಂತ ಹೇಳಿ. ಹಾಗೆ ಬೆಳೆದಿರುವಂತಹ ಚಂದ್ರಶೇಖರ್ ನುಗ್ಲಿ ಸರ್ ಅವರನ್ನ ಏನು ಅವ್ರ ವಿಶೇಷತೆ ಅಂತ ಹೇಳಿದ್ರೆ, ಸಂಘಟನೆಯ ಕೆಲಸಗಳು ಅಂತ ಬಂದ್ರೆ ಸಾಕು, ನೂರಾರು ಕೆಲಸಗಳು ನಮ್ಗೆ ಸಿಗ್ತಾವೆ. ಇವತ್ತು ವರ್ಗಾವಣೆ ಕಾಯ್ದೆ, ಪ್ರತಿ ವರ್ಷ ವರ್ಗಾವಣೆ ನಡೆಯುವ ಹಾಗೆ ಅವ್ರದೊಂದು ವಿಶೇಷ. ಇನ್ನೊಂದೇನು ಅಂತ ಹೇಳಿದ್ರೆ, ಬಹುಶಃ ಜಗತ್ತಿನಲ್ಲಿ ಅಧಿಕಾರದಿಂದ ಗೆಲ್ಲದ್ದಾಗದನ್ನ, ಶಕ್ತಿಯಿಂದ ಗೆಲ್ಲದ್ದಾಗದನ್ನ, ಅದಕ್ಕೆ ಹೇಳ್ತಾರಲ್ಲ, ಯಾರು ನಮ್ಮ ದಾಳಿಗೆ ನಮ್ಮ ದಾರಿಗೆ ಮುಳ್ಳುಗಳನ್ನ ಸುರಿಯುವರೋ ಅವರ ದಾರಿಗೆ ನಾವು ಹೂಗಳನ್ನ ಹಾಕೋಣ, ಯಾರು ನಮ್ಮ ಮನೆಗೆ ಕಲ್ಲುಗಳನ್ನ ಒಗೆಯುವರೋ ಅವರ ಮನೆಗಳಿಗೆ ನಾವು ಹಣ್ಣನ್ನ ಹಾಕೋಣ. ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ಪ್ರೀತಿ ಒಂದಿದ್ದರೆ ಸಾಕು, ಈ ಜಗವೇ ಇದೆ ನನ್ನ ಜೊತೆಯಲ್ಲಿ ಅಂತ ಹೇಳ್ತಾರಲ್ಲ. ಸದಾ ನಗುಮುಖದೊಂದಿಗೆ, ಎಲ್ಲರೊಂದಿಗೆ ಅತ್ಯಂತ ಪ್ರೀತಿಯಿಂದ, ಸ್ನೇಹದಿಂದ, ಸಹೋದರ ಭಾವನೆಯಿಂದ ಬೆರೀತಾನೆ. ಇವತ್ತು ಚಂದ್ರಶೇಖರ್ ನುಗ್ಲಿ ಸರ್ ಅವರು ಕೇವಲ ಅಧ್ಯಕ್ಷ ಸ್ಥಾನಕ್ಕೆ ನೆಪ ಮಾತ್ರ. ಆಕಾಶದ ತರಕ್ಕೆ ಗಾಳಿಪಟ ಹಾರ್ತಾ ಇರುತ್ತೆ, ಆ ಗಾಳಿಪಟವನ್ನ ಹಾರಾಡ್ಲಿಕ್ಕೆ ಶಕ್ತಿಯನ್ನ ತುಂಬಿದ್ದು ಒಂದು ದಾರದ ಎಳೆ ಇರುತ್ತಲ್ಲ. ಬಹುಶಃ ಚಂದ್ರಶೇಖರ್ ಇವತ್ತು ಗಾಳಿಪಟವಾಗಿದ್ರೆ ಅದನ್ನ ಕಂಟ್ರೋಲ್ ಮಾಡ್ತಾ ಅದರ ಬೆಳವಣಿಗೆಗೆ ಕಾರಣೀಭೂತರಾದವರು ಯಾರು ಅಂತ ಕೇಳಿದ್ರೆ ನೀವೆಲ್ಲರೂ ಇದ್ದೀರಲ್ಲ, ಇಡೀ ಜಿಲ್ಲೆಯ ರಾಜ್ಯದ ಜನ, ನಿಮ್ಮೆಲ್ಲರ ಶಕ್ತಿಯ ಪ್ರತೀಕವಾಗಿ, ನಿಮ್ಮೆಲ್ಲರ ಪ್ರೇರಣೆಯ ಪ್ರತೀಕವಾಗಿ ಅವ್ರು ಬೆಳೆದ್ ನಿಂತರು. ಹಾಗೆ ಚಂದ್ರಶೇಖರ್ ನುಗ್ಲಿ ಸರ್ ಅವರು ಅಂತ ಬಂದಾಗ ಅವ್ರ ಸಂಘಟನೆಗೆ ಕೆಲವು ಉದಾಹರಣೆಗಳನ್ನ ನೋಡೋದಾದ್ರೆ, ನಾವು ನೋಡಿದ್ವಿ ಮೊನ್ನೆ ಮೊನ್ನೆ ತಾನೆ, ಏನು ಅಂತ ಹೇಳಿದ್ರೆ ಆಲಮಟ್ಟಿಯಲ್ಲಿ ರಾಜ್ಯ ಮಟ್ಟದ ಖೋಖೋ ಪಂದ್ಯಾವಳಿ ನಡೆಯುತ್ತೆ, ವಿಭಾಗ ಮಟ್ಟದ ಖೋಖೋ ಪಂದ್ಯಾವಳಿ ನಡೆಯುತ್ತೆ. ಹಾಗಾದ್ರೆ ಅದನ್ನು ಸಂಘಟಿಸಿದ ರೀತಿ, ಅವರ ಸೃಜನಶೀಲತೆ, ಸಂಘಟನಾ ಸಾಮರ್ಥ್ಯ ಮತ್ತು ದೂರದೃಷ್ಟಿ ಹೇಗಿದೆ ಅನ್ನೋದಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ಕೇವಲ ಪಂದ್ಯ ಆಗ್ಲಿಲ್ಲ, ಕೇವಲ ಅದು ಕ್ರೀಡೆ ಆಗ್ಲಿಲ್ಲ, ಯಾವ ರೀತಿಯಾಗಿ ಅದನ್ನು ಸಂಘಟನೆ ಮಾಡಿದ್ರು ಅಂತ ಹೇಳಿದ್ರೆ, ಇಡೀ ನಮ್ಮ ನೆಲದ ದೇಶೀಯ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಹಾಗೆ, ನಾ ಭೂತೋ ನಾ ಭವಿಷ್ಯ ಎನ್ನುವ ಹಾಗೆ ಈ ರಾಜ್ಯ ಮಟ್ಟದ ಸ್ಪರ್ಧೆಯನ್ನ ರಾಷ್ಟ್ರ ಮಟ್ಟದ ಸ್ಪರ್ಧೆಯನ್ನಾಗಿ ಮಾರ್ಪಡಿಸಿದ್ದು ಯಾರು ಅಂತ ಹೇಳಿದ್ರೆ ಇದೇ ಸಂಘಟನಾ ಚತುರ ಚಂದ್ರಶೇಖರ್ ನುಗ್ಲಿ ಅವರು ಅನ್ನೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕು ವರ್ಷಗಳ ಹಿಂದೆ ಕನ್ನಡ ಶಿಕ್ಷಕರ ಸಾಹಿತ್ಯ ಸಮ್ಮೇಳನ.